ಅಧ್ಯಕ್ಷರಾಗಿರುವಂತ ಶ್ರೀನಿವಾಸ ಶೆಟ್ಟಿ ಹಾಲಾಡಿ ಅವರ ಪರವಾಗಿ ಟ್ರಸ್ಟ್ನ ಉಪಾಧ್ಯಕ್ಷನಾದ ಹಾಲಾಡಿ ನಾಗರಾಜ್ ಶೆಟ್ಟಿ ಇಂದ ಎಲ್ಲರಿಗೂ ಹಾಗೆ ನಾವು ತಾರೀಕು ಹದಿನೇಳು ಭಾನುವಾರ ಇದೆ ಕುಂದಾಪುರ ತಾಲೂಕಿನ ಹಳ್ಳಿ ಮಂಡಲಿ ಗ್ರಾಮದ ಜನ್ಯಾಡಿ ನಿಂಬಲ್ಲಿ ಒಂದು ಕೊರಗರ ಕ ಕಾಲನಿ ಮತ್ತು ಮೈಯೇರಿ ಎರಡು ಪ್ರದೇಶದಲ್ಲಿ ಇರ್ತಕ್ಕಂಥ ಕೊರಗರ ಕಾಲನಿಯ ಉದ್ಘಾಟನಾ ಸಮಾರಂಭವನ್ನು ಇಟ್ಕೊಂಡಿರ್ತೇವೆ ಎಸ್ ಶೆಟ್ಟಿಯವರು ಅವರು ಈ ಒಮ್ಮೆ ಈ ಕೊರಗರ ಕಾಲನೆಗೆ ಮಾನ್ಯ ಹರಿಪ್ರತಾ ಶೆಟ್ಟಿ ಮತ್ತು ಕೃಷ್ಣ ಪೂಜಾರಿಯವರ ಕೋರಿಕೆ ಮೇಲೆ ಅಲ್ಲಿಗೆ ಭೇಟಿ ನೀಡಿದಾಗ ಅಲ್ಲಿರತಕ್ಕಂಥ ಕೊರಗ ಕುಟುಂಬಗಳ ದಯನೀಯ ಪರಿಸ್ಥಿತಿ ಅವರು ವಾಸಿಸ್ತಕ್ಕಂಥ ಮನೆಗಳು ಸಂಪೂರ್ಣ ಶಿಥಿಲಗೊಂಡಿದ್ದವು ಅದರ ಮಾಡುಗಳು ಶಿಥಿಲಗೊಂಡು ಗೋಡೆ ಹರಕು ಮರಕು ಗೋಡೆಗಳು ಹಾಗೂ ಮುರಿದ ಬಾಗಿಲುಗಳು ಮಳೆಗಾಲದಲ್ಲಿ ನೀರು ಒಳಗೆ ಬರ್ತಾ ಇತ್ತು ಮನೆ ಒಳಗೆರ್ತಕ್ಕಂಥ ಮಕ್ಕಳಿಗೆ ಅಥವಾ ಮನೆಯಲ್ಲಿರುವವರಿಗೆ ತುಂಬಾ ಪರಿಸ್ಥಿತಿ ತುಂಬಾ ದಯನೀಯವಾಗಿತ್ತು ಇಂಥ ದುಸ್ಥಿತಿಯಲ್ಲಿರ್ತಕ್ಕಂಥ ಮಡಿಗೆೇರಿ ಮತ್ತು ಜನ್ಯಾಡಿಯ ಹದಿನಾಲ್ಕು ಮನೆಗಳನ್ನು ವೀಕ್ಷಿಸಿದ ಶ್ರೀಯುತ ಶ್ರೀನಿವಾಸೆಟ್ಟಿ ಹಾಲಡೆಯವರು ಮನನೊಂದು ಈ ಬಡ ಕುಟುಂಬದ ಕೊರಗರಿಗೆ ಏನಾದರೂ ಒಂದು ಸೂರು ನಿರ್ಮಿಸಿಕೊಡ್ಬೇಕನ್ನುವಂಥ ಒಂದು ಸದುದ್ದೇಶದಿಂದ ಸುಂದರವಾದಂತಹ ಒಂದು ಹದಿನಾಲ್ಕು ಮನೆಗಳನ್ನು ಈಗ ಕಟ್ಟಿಸಿ ಅದನ್ನು ಲೋಕಾ ಲೋಕಾರ್ಪಣೆ ಮಾಡಲಿಕ್ಕೆ ಸಿದ್ಧಗೊಳ್ತಾ ಇದೆ ಇದೇ ರೀತಿ ಈ ವಿಪುಜ ರಾಜ ಶೆಟ್ಟಿ ಚಾಲನೆಗಳ ಟ್ರಸ್ಟ್ನಿಂದ ಹತ್ತು ಹಲವು ಸಾಮಾಜಿಕ ಕಾರ್ಯಕ್ರಮಗಳನ್ನು ಈಗಾಗಲೇ ಕೈಗೆತ್ತಿಕೊಂಡಿದ್ದಾರೆ ಇದರಲ್ಲಿ ಪ್ರಮುಖವಾಗಿ ಶಾಲೆಗಳು ಅಂತ ಹೇಳಿದ್ರೆ ಈ ಶಾಲೆಗಳ ದತ್ತು ಸ್ವೀಕಾರ ಹಾಲಡಿಯಲ್ಲಿ ಗುಡ್ಡ ರಾಜಶೆಟ್ಟಿ ಸರಕಾರಿ ಕಾಲೇಜ್ ಇದನ್ನ ದತ್ತು ಸ್ವೀಕಾರ ಹತ್ತು ಹತ್ತು ವರ್ಷಗಳ ಹಿಂದೆ ನಡೆದಿದೆ ಹಾಗೆ ಬ್ರಹ್ಮಾವರದಲ್ಲಿ ಪಬ್ಲಿಕ್ ಸ್ಕೂಲ್ ಇದನ್ನ ದತ್ತು ಸ್ವೀಕಾರ ಆಗಿ ಅದಕ್ಕೆ ಸುಸಜ್ಜಿತವಾದ ಕಟ್ಟಡವತ ನಿರ್ಮಾಣ ಆಗಿದೆ ಸುಮಾರು ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಆಗಿದೆ ಹಾಗೆ ಶಾಲಾ ಮಕ್ಕಳಿಗೆ ಸಮವಸ್ತ ಇರ್ತಾನೆ ಎರಡು ಸಾವಿರದ ಏಳೆಂಟರಿಂದ ಹಂತ ಹಂತವಾಗಿ ಈ ಸಮವಸ್ತ್ರ ವಿತರಣೆ ಪ್ರಥಮವಾಗಿ ಸರ್ಕಾರಿ ಶಾಲೆಗಳಿಗೆ ಪ್ರಾಥಮಿಕ ಸರಕಾರಿ ಶಾಲೆಗಳಿಗೆ ಕೊಡ್ತಾ ಇದ್ರು ತದನಂತರ ಅದನ್ನ ಜಿಲ್ಲೆಯ ಎಲ್ಲ ಶಾಲೆಗಳಿಗೆ ಅಂತ ಹೇಳಿದ್ರೆ ಎಲ್ಲ ಅಂತ ಹೇಳಿದ್ರೆ ಈಗ ಪ್ರೆಸೆಂಟ್ ಆಗಿ ಜಿಲ್ಲೆಯ ಪ್ರಾಥಮಿಕ ಎಲ್ಲ ಅನುದಾನಿತ ಶಾಲೆಗಳಿಗೆ ಮತ್ತು ಎಲ್ಲ ಪ್ರೌಢಶಾಲೆಗಳಿಗೆ ಈ ವರ್ಷ ಸುಮಾರು ನಲವತ್ತೊಂದು ಸಾವಿರ ವಿದ್ಯಾರ್ಥಿಗಳಿಗೆ ಒಂದು ಜೊತೆ ಸಮವಸ್ತ್ರವನ್ನು ಮಾಡಿದ್ದಾರೆ ಹಾಗೆ ಈ ಕ್ರಮ ಈ ಕಾರ್ಯಕ್ರಮವನ್ನು ಇದ್ದಾರೆ ಮತ್ತೆ ಯಕ್ಷಗಾನ ಕಲಾವಿದ ಮುಖಾಂತರ ಯಕ್ಷಗಾನ ಕಲಾವಿದರಿಗೆ ಬಡ ಯಕ್ಷಗಾನ ಕಲಾವಿದರಿಗೆ ಮನೆಗಳ ನಿರ್ಮಾಣವನ್ನು ಅಥವಾ ಮನೆ ನಿರ್ಮಾಣವನ್ನು ಮಾಡಿಕೊಟ್ಟಿದ್ದಾರೆ ಹಾಗೆ ಆ ಕೊರೋನಾ ಸಮಯದಲ್ಲಿ ಉಪಕರಣಗಳು ಅಂದ್ರೆ ಮೆಡಿಕಲ್ ಅಪ್ಲಯಸ್ ಮತ್ತೆ ಆಹಾರದ ಕಿಟ್ಗಳನ್ನು ಬಟ್ಟೆಗಳನ್ನು ಬೆಡ್ಶೀಟ್ಗಳನ್ನು ಮೊದಲಾದ ಸಲಕರಣನ್ನು ಸರಬರಾಜು ಮಾಡಿರ್ತಾರೆ ಹಾಗೆ ಹತ್ತು ಹಲವು ಕಾರ್ಯಕ್ರಮಗಳನ್ನು ಕೈಗೊಂಡು ಈಗುಜೆ ರಾಜು ಶೆಟ್ಟಿ ಚಾರಿಟೇಬಲ್ ಮುಖಾಂತರ ಸಮಾಜ ಸೇವೆಯನ್ನು ಶ್ರೀನಿವಾಸ ಶೆಟ್ಟಿ ಅವರು ನಿರಂತರವಾಗಿ ಮಾಡುತ್ತಾ ಬಂದಿದ್ದಾರೆ ಹಾಗೆ ಈ ಸಲ ಈಗ ರಾಜು ಶೆಟ್ಟಿ ಚಾರಿಟೇಬಲ್ ಟ್ರಸ್ಟ್ನಲ್ಲಿ ವಿನಿಯೋಗವಾಗುವಂಥ ಈ ಅವರು ಮೈಸೂರು ಮರ್ಕೆಂಟೈಲ್ ಕಂಪನಿ ಲಿಮಿಟೆಡ್ ಇದರ ಎಂ ಡಿ ಆಗಿರ್ತಾರೆ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿರ್ತಾರೆ ಈ ಸಂಸ್ಥೆಯ ಅಥವಾ ಇದರ ಉಪ ಸಂಸ್ಥೆಗಳಿಂದ ಬರ್ತಕ್ಕಂತ ಇನ್ಕಮ್ ಏನು ಆದಾಯ ಇದೆ ಅದ ಆದಾಯದ ಒಂದು ಪಾಲನ್ನು ಈ ವಿನಿಯೋಗಿಸುತ್ತಿದ್ದಾರೆ ವಿನಃ ಯಾವುದೇ ಸರ್ಕಾರಿ ಅನುದಾನ ಅಥವಾ ಯಾವುದೇ ಡೊನೇಷನ್ ಕಲೆಕ್ಷನ್ ಅಥವಾ ಈ ಟ್ರಸ್ಟ್ ಯಾವುದೇ ಸದಸ್ಯರಿಂದ ಹಣದ ಮೂಲ ಲಭ್ಯವಾಗಿರುವುದಿಲ್ಲ ಸಂಪೂರ್ಣವಾಗಿ ಹಠ ಶನಿವಾಸಕ್ಕಿ ಶೆಟ್ಟಿಯವರೇ ಇದಕ್ಕೆ ಸಂಪೂರ್ಣ ಅವರ ಆದಾಯ ಮೂಲವನ್ನು ಬಳಸಿರುತ್ತಾರೆ ಹಾಗೆ ಈ ಈ ಸಲ ಈ ಮಣಿಗೇರಿ ಮತ್ತು ಸಿದ್ಧಗೊಂಡಿರುವ ಹದಿನಾಲ್ಕು ಮನೆಗಳು ಇದಕ್ಕೆ ಸುಮಾರು ಘರಣಿಯನ್ನು ಹಾಕಿ ಸುಮಾರು ಎರಡು ಕೋಟಿ ರೂಪಾಯಿ ವೆಚ್ಚ ಆಗಿದೆ ನವೆಂಬರ್ ಹದಿನೇಳು ಭಾನುವಾರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸಮಯ ಬೆಳಗ್ಗೆ ಹತ್ತು ಗಂಟೆಗೆ ಗೃಹ ಪೂಜೆ ಮತ್ತು ಲೋಕಾರ್ಪಣೆಗೊಳ್ಳಲಿದೆ ಇದನ್ನ ಶ್ರೀ ವಿಶ್ವಪ್ರಸನ್ನ ತೀರ್ಥ ಸ್ವಾಮೀಜಿ ಪೇಜಾವರ ಮಠ ಇವರು ನೆರವೇರಿಸಿಕೊಳ್ಳುತ್ತಿದ್ದಾರೆ ಹಾಗೆ ಅಧ್ಯಕ್ಷತೆಯನ್ನು ಶ್ರೀಯುತ ಕಿರಣ್ ಕುಮಾರ್ ಕೋರ್ಜಿ ಮಾಜಿ ಶಾಸಕರು ಕುಂದಾಪುರ ಕ್ಷೇತ್ರ ಇವರು ವಹಿಸಲಿದ್ದಾರೆ ಕಾರ್ಯಕ್ರಮದ ಉದ್ಘಾಟನೆಯನ್ನು ಶ್ರೀಯುತ ಕೆಎಚ್ ಮುನಿಯಪ್ಪ ಆಹಾರ ಮತ್ತು ನಾಗರ ಸರವಾದ ಗೃಹ ವ್ಯವಹಾರ ಕರ್ನಾಟಕ ಸರ್ಕಾರ ಇವರು ನಡೆಸಿಕೊಟ್ಟಿದ್ದಾರೆ ಹಕ್ಕುಪತ್ರ ಮತ್ತು ಇಲ್ಲಿ ವಿತರಣೆಯನ್ನು ಶ್ರೀಯುತ ಕೋಟಾ ಶ್ರೀನಿವಾಸ ಪೂಜಾರಿ ಮಾನ್ಯ ಸಂಸದ ಚಿಕ್ಕಮಗಳೂರು ಕ್ಷೇತ್ರ ಇವರು ನಡೆಸಿಕೊಡುತ್ತಿದ್ದಾರೆ ಪ್ರಾಸ್ತಾವಿಕ ಭಾಷಣವನ್ನ ಯೋಜರಾಜಿ ಚಾರಿಟೇಬಲ್ ಟ್ರಸ್ಟ್ ನ ಅಧ್ಯಕ್ಷರಾದಂತಹ ಶ್ರೀಯುತ ಎಚ್ ಎಸ್ ಶೆಟ್ಟಿ ಅವರು ನಡೆಸಿಕೊಡ್ಲಿಕ್ಕಿದ್ದಾರೆ ಮುಖ್ಯ ಅತಿಥಿಗಳಾಗಿ ಶ್ರೀಯುತ ಉರ್ಮಿಡ್ ಉರ್ಮಿಳಾ ಬಿ ನಿರ್ಧಾರ ಪರಿಶಿಷ್ಟ ಜಾತಿ ಮತ್ತು ಬುಡಕಟ್ಟು ಉಪಯೋಜನೆ ಸಮಾಜ ಕಲ್ಯಾಣ ಇಲಾಖೆ ಶ್ರೀಯುತ ಸುಶೀಲ್ ನಾಡ ಅಧ್ಯಕ್ಷರು ಕರಗಾಭಿವೃದ್ಧಿ ಸಂಸ್ಥೆಗಳು ಕರ್ನಾಟಕ ಮತ್ತು ಕೇರಳ ರಾಜ್ಯ ಹಾಗೂ ಗೌರವ ಉಪಸ್ಥಿತಿಯಲ್ಲಿ ಶ್ರೀಯುತ ದಿನೇಶ್ ಹೆಗ್ಡೆ ಮೊಳಹಳ್ಳಿ ಸಮಾಜ ಸೇವಕರು ಮತ್ತು ರಾಜಕೀಯ ಮುಖಂಡರು ಶ್ರೀಯುತ ದೀಪಾ ಶೆಟ್ಟಿ ಅಧ್ಯಕ್ಷರು ಹದ್ದಲಿ ಮಂಡಳಿ ಗ್ರಾಮ ಪಂಚಾಯತ್ ಶ್ರೀಯುತ ಸರ್ವೋತ್ತಮ್ ಹೆಗಡೆ ಮಾಜಿ ಅಧ್ಯಕ್ಷರು ಹಾಲಾಡಿ ಗ್ರಾಮ ಪಂಚಾಯತ್ ಶ್ರೀಯುತ ಶಂಕರ್ ಹೆಗಡೆ ಮಾಲೇ ಯಶಸ್ ಜನಿಯಾಗಿ ಶ್ರೀಧರ್ ಕುಮಾರದಾಸ್ ಅಧ್ಯಕ್ಷರು ಹೊರಗಡ ಸಂಸ್ಥೆ ಕುಂದಾಪರ ಒಲೆ ಇವರು ಗೌರವ ಉಪಸ್ಥಿತಿಯಲ್ಲಿ ಕುಂದಾಪ ಪ್ರೆಸ್ ಕ್ಲಬ್ನ ಎಲ್ಲ ಸದಸ್ಯರು ಅಧ್ಯಕ್ಷರು ಉಪ ಉಪಾಧ್ಯಕ್ಷರಲ್ಲಿ ನನ್ನ ವಿನಮ್ರ ವಿನಂತಿ ಶೆಟ್ಟಿ ಅವರ ಪರವಾಗಿ ತಮ್ಮಲ್ಲಿ ನಾನೆಲ್ಲ ವಿನಿಸ್ತೇನೆ ತಾವೆಲ್ಲರೂ ಆಗಮಿಸಿ ಈ ಸಮಾರವನ್ನು ಚಂದ್ರಗಣಿಸ್ಕೊಡ್ಬೇಕಂತ ನಮ್ಮಲ್ಲಿ ವಿನಮ್ರವಾಗಿ